ಅಂಬಜೈ ನಮಃ. ಜಗದ್ಗುರು ಕೊಟ್ಟೂರೇಶ್ವರ ಮಹಾರಾಜ ಕಿ, ದೊಡ್ಡ ಬಸವೇಶ್ವರ ಮಹಾರಾಜ ಕಿ, ಶರಣ ನೀಲಮ್ಮ ತಾಯಿ ಮಾತಾ ಕಿ. ಇಷ್ಟು ಹೇಳಿದ್ರು ಸುಮ್ಮನೆ ಕುಂತೋರ್ ಮಹಾರಾಜ್ ಕಿ. ಅದಕ್ಕೂ ಜೈಕಾರ ಆಗ್ತದೆ ನೋಡು. ಇರ್ಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಸದಾ ಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಪ್ರಮಥರನ್ನ ಶ್ರದ್ಧೆಯಿಂದ ಮನಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಒಂದು ಕ್ಷೇತ್ರದ ಮಹಾ ತಪಸ್ವಿ ಮಹಾಮಹಿಮಾ ಪುರುಷನಾಗಿರ್ತಕ್ಕಂಥ ದೊಡ್ಡ ಬಸವೇಶ್ವರನನ್ನ ಮನದಲ್ಲಿ ಧ್ಯಾನಿಸಿಕೊಳ್ತಾ, ಈ ಒಂದು ಶ್ರೀಮಠದ ಮಹಾಪರಮ ಪೂಜ್ಯರು ಬೇಡಿ ಬಂದ ಭಕ್ತರ ಬಾಳಿಗೆ ಬೆಳಕನ್ನು ನೀಡಿರತಕ್ಕಂಥ ಜಗದ್ಗುರು ಕೊಟ್ಟೂರೇಶನನ್ನ ಮನಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಒಂದು ಮಠಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ಈ ಎಲ್ಲ ಮಠಗಳ ಬೆಳವಣಿಗೆಗೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಗುರುಗಳಾದ ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರರು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳವರ ಕರ್ತೃತ್ವ ಶಕ್ತಿಗೆ ತಲೆಬಾಗಿ ನಾವೆಲ್ಲ ಈಗ ಹಾಕ್ತಾ ಇರತಕ್ಕಂಥ ಯೋಗ ಎಂಬಂತಹದಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಂದ್ರ 19ನೇ ಶತಮಾನದ ಈಚೆಗೆ 20ನೇ ಶತಮಾನದ ಪೂರ್ವದಿಂದ ಹಿಡಿದು ಈ ಕಡೆ ಇಲ್ಲಿವರೆಗೆ ಯೋಗದ ಬಗ್ಗೆ ಸರಿಯಾದ ಕ್ರಮವನ್ನ ತಿಳಿಸಲು ಎಲ್ಲ ಈ ಒಂದು ನಮ್ಮ ಕರ್ನಾಟಕ ಭಾಗದಲ್ಲಿ ಆ ಯೋಗದ ಮಹತ್ವವನ್ನ, ಸಂಗೀತದ ಮಹತ್ವವನ್ನ, ಸಾಹಿತ್ಯದ ಮಹತ್ವವನ್ನ, ಸ್ವಾಮಿತ್ವದ ಮಹತ್ವವನ್ನ ತಿಳಿಸಿಕೊಟ್ಟಿರತಕ್ಕಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸಂಸ್ಥಾಪಕರಾಗಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳ ಕರ್ತೃತ್ವ ಶಕ್ತಿಗೆ ತಲೆಬಾಗಿ ಇಂದಿನ ಈ ನಮ್ಮ ಜಗದ್ಗುರು ಕೊಟ್ಟೂರೇಶ್ವರ ಸಂಸ್ಥಾನ ಮಠದ ಸರ್ವ ಪೀಠಗಳ ಗುರುಗಳಾಗಿರ್ತಕ್ಕಂಥ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳ ದಿವ್ಯ ಅನುಪಸ್ಥಿತಿಯಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇಂದಿನ ಈ ಒಂದು ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ನಮ್ಮ ಕುರುಗೋಡ್ ನಗರದ ಸರ್ವ ಅಧಿಕಾರಿಗಳೇ ಹಾಗೂ ಅವರಿವರೆನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಯೋಗಾಭ್ಯಾಸ ಮಾಡಿಸಿರ್ತಕ್ಕಂಥ ಎಲ್ಲ ಯೋಗ ಪಾಠಕರೇ ಹಾಗೂ ಈ ಒಂದು ಯೋಗವನ್ನು ಮಾಡಲಿಕ್ಕೆ ಅತ್ಯಂತ ಉತ್ಸಾಹದಿಂದ ಎಲ್ಲರೂ ಬೆಳಗಿನ ಜಾವ ಬೇಗನೆ ಎದ್ದು ಈ ಒಂದು ಕೊಟ್ಟೂರೇಶನ ಸನ್ನಿಧಾನದಲ್ಲಿ ಅಂಗಳದಲ್ಲಿ ಆಗಮಿಸಿರ್ತಕ್ಕಂಥ ಸರ್ವ ಕುರುಗೋಡ್ ನಗರದ ಸುತ್ತಮುತ್ತಲು ಗ್ರಾಮಗಳ ಸರ್ವ ಸದ್ಭಕ್ತರೇ, ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಮೂರ್ನಾಲ್ಕು ದಿನಗಳಿಂದ ಎಲ್ಲ ಕಾರ್ಯಕ್ರಮಗಳ ರೂವಾರಿಯನ್ನು ನಡೆಸ್ತಾ ಇರತಕ್ಕಂಥ ಎಲ್ಲ ನಮ್ಮ ಎಲ್ಲ ಯುವಕರೇ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ದಾಸೋಹ ಸೇವೆಯನ್ನು ಮಾಡಿಸಿರ್ತಕ್ಕಂಥ ನಮ್ಮ ಚಾನಲ್ ಅಂಬರೀಷ್ ಅವರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನಮ್ಮ ಶರಣು ಶರಣಾರ್ಥಿಗಳು.
ಒಂದ ಮಾತಿನೊಳಗಡೆ ಯೋಗ ಅಂದ್ರೆ ಏನಂತ ತಿಳಿಸ್ಬೇಕು ಅಂತಂದ್ರ ಆರೋಗ್ಯ. ಸರಳವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಕೆಲವೊಂದಿಷ್ಟು ಡೆಫಿನಿಷನ್ ಹೇಳ್ತಾರೆ. ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತಾರೆ. ಯೋಗ ಕರ್ಮಸು ಕೌಶಲಂ ಅಂತಕ್ಕಂಥದ್ದು ಹೇಳ್ತಾರೆ. ಇದನ್ನ ನಾವು ನೋಡ್ಕೊಂತ ಹೋದ್ರೆ ಜಲ್ದಿ ಅರ್ಥ ಆಗೋದಿಲ್ಲ. ಕಾಮನ್ ಆಗಿ ಸಹಜವಾಗಿ ಎಲ್ಲರಿಗೂ ತಿಳಿಬೇಕಾಗಿರ್ತಕ್ಕಂಥ ಅಂಶ ಏನು ಅಂದ್ರ, ಯೋಗ ಅಂತಂದ್ರ ಯಾವಾಗ್ಲೂ ಕ್ರಿಯಾ ಚಟುವಟಿಕೆ ಅಂತ ಇರ್ತಕ್ಕಂಥದ್ದು, ಅದಕ್ಕೆ ಯೋಗ ಅಂತ ಕರೀತಾರ. ಇಷ್ಟ ನಾವು ತಿಳ್ಕೊಳ್ಬೇಕು. ಯಾಕೆ ಯೋಗಾಭ್ಯಾಸವನ್ನು ಮಾಡಬೇಕು ಅಂತ ಕೇಳಿದ್ರ ಒಬ್ಬೊಬ್ರು ಪ್ರಶ್ನೆ ಮಾಡ್ಕೊಳ್ಬಹುದು. ನಾವು ಮುಂದೆ ಬಗ್ಗಿದ್ರ, ಹಿಂದ್ ಬಗ್ಗಿದ್ರ, ಕೈ ಮೇಲೆ ಎತ್ತಿದ್ರ, ಕಾಲ್ ಮೇಲೆ ಎತ್ತಿದ್ರ ಯೋಗಾಸನ ಮಾಡಿದಂಗನ್ರಿ, ಹಿಂಗ್ ಮಾಡಿದ್ರ ಆರೋಗ್ಯ ಸಿಗುತ್ತೆ ಅಂತ ಪ್ರಶ್ನೆ ಮಾಡ್ಕೊಳ್ಬಹುದು. ಒಂದ ಸರಳ ರೀತಿ ನಿಮ್ಗೆ ತಿಳಿಸ್ಬೇಕು ಅಂತಂದ್ರ, ಯೋಗ ಅಂತಂದ್ರ ನಮಗೆ ಏನ್ ಮಾಡುತ್ತಂದ್ರ, ಮನುಷ್ಯ ಅಂತಂದ್ರ ಹುಟ್ಟಿದಾಗ ಮನುಷ್ಯನಿಗೆ ಒಂದು ಸ್ಟ್ರಕ್ಚರ್ ಇರ್ತೈತಿ. ಒಂದು ಸ್ಟ್ರಕ್ಚರ್ ಮನುಷ್ಯ ಅಂದ್ರೆ ಹೆಂಗಿರ್ಬೇಕು? ನೇರವಾಗಿರ್ತಕ್ಕಂಥ ಬೆನ್ನು ಹುರಿ ಇರ್ತತಿ, ಮೇಲೆ ತಲೆ ಇರ್ತತಿ, ಕೆಳಗಡೆ ಕಾಲು ಇರ್ತಾವು, ಸೈಡ್ ಎಲ್ಲ ಎರಡು ಕಡೆ ಕೈ ಇರ್ತಾವ ಅಂತ ನಾವು ತಿಳ್ಕೊಂಡಿರ್ತೀವಿ. ಆ ಕೈಗಳಿಗೆ ಯಾವ ರೀತಿ ಕೆಲಸ ಕೊಡಬೇಕು, ಆ ಕಾಲುಗಳಿಗೆ ಯಾವ ರೀತಿ ಕೆಲಸ ಕೊಡಬೇಕು, ನಮ್ಮ ಬೆನ್ನ ಹುರಿಗೆ ಯಾವ ರೀತಿ ಕೆಲಸ ಕೊಡಬೇಕು, ನಮ್ಮ ಮೆದುಳಿಗೆ ಯಾವ ರೀತಿ ಕೆಲಸ ಕೊಡ್ಬೇಕು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬಿಟ್ರ ದೇಹ ತಾನ ಆರೋಗ್ಯವಾಗಿರ್ತದೆ. ಈಗ ನೋಡ್ರಿ, ನಾವು ದಿನಕ್ಕ ಯಾವ್ಯಾವ ಆಂಗಲ್ ಒಳಗಡೆ ಕೂಡ್ತೀವಿ ನಾವು. ಈಗ ಆಫೀಸ್ನಾಗ ಕುಂತ್ರ ಚೇರ್ ಮೇಲೆ ಕೂಡ್ತೀರಿ, ಒಬ್ಬೊಬ್ರು ಸೋಫಾ ಮೇಲೆ ಕುಂದಿರ್ತಾರ, ಒಬ್ಬೊಬ್ರು ನೆಲದ ಮೇಲೆ ಕುಂದಿರ್ತಾರ, ಹೆಂಗಂಗೋ ಕುಂದಿರ್ತೀವಿ. ಬೆಳಿಗ್ಗೆ ಎದ್ದ ತಕ್ಷಣ ಸಾಯಂಕಾಲದವರೆಗೂ ಯಾವ್ಯಾವ ಆಂಗಲ್ ಒಳಗಡೆ ಕೂಡ್ತೀವಿ ನಾವು. ಆದ್ರ ದೇಹಕ್ಕ ಇದ ಆಂಗಲ್ನಾಗ ಕುಂತ್ರ ಮಾತ್ರ ಆರೋಗ್ಯ ಸಿಗುತ್ತೆ ಅಂತ ಇರ್ತೈತಿ. ಆ ಎಲ್ಲಾ ಆಂಗಲ್ ಕುಂತಿರ್ತೀವಲ್ಲ, ಮತ್ತ ಅದನ್ನಷ್ಟು ಸರಿಪಡಿಸ್ಕೊಳ್ಬೇಕಲ್ಲ, ಆ ಸರಿಪಡಿಸ್ಕೊಳ್ತಕ್ಕಂಥ ಕ್ರಿಯೆನ ಯೋಗಾಸನ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು ಸರಳ ರೀತಿ ಒಳಗ. ಇನ್ನು ಮಲಗ್ತೀವಿ, ಮಲಗಿರ್ತಕ್ಕಂಥ ಸಂದರ್ಭದೊಳಗ ಒಬ್ರು ಎಡಕ್ ಮಲ್ಕೊಂತೀವಿ, ಒಬ್ರು ಬಲಕ್ ಮಲ್ಕೊಂತೀವಿ, ಒಬ್ರು ಕಾಲ್ ಚಾಚ್ ಮಲ್ಕೊಂತೀರಿ, ಕಾಲ್ ಮಡಿಚ್ ಮಲ್ಕೊಂತೀರಿ, ಕಾಲು ಏನೋ ಹಿಂಗ ಮೇಲೆ ತಗೊಂಡ್ ಮಲ್ಕೊಂತೀವಿ, ಹಿಂಗೆಲ್ಲ ಮಾಡ್ತೀವಲ್ಲ. ದೇಹಕ್ಕ ಮಲ್ಕೊಳ್ತಕ್ಕಂಥ ಒಂದು ರೀತಿ ಐತಿ, ಆ ರೀತಿಯ ಮಲ್ಕೊಂಡ್ರೆ ಮಾತ್ರ ದೇಹಕ್ಕೆ ಆರೋಗ್ಯ ಸಿಗುತ್ತೆ ಅಂತ ಹೇಳ್ತೀವಲ್ಲ, ಅದ ಯೋಗ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕಾಗ್ತದ. ಹಿಂಗ ದೇಹಕ್ಕ ಒಂದು ಸ್ಟ್ರಕ್ಚರ್ ಐತಿ, ಆ ಸ್ಟ್ರಕ್ಚರ್ ಚೆನ್ನಾಗಿ ಇಟ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಆ ಸ್ಟ್ರಕ್ಚರ್ ಕಾಪಾಡ್ಕೊಳ್ಳಿಕ್ಕೆ ಮಾಡ್ಬೇಕಾಗಿರ್ತಕ್ಕಂಥ ಕ್ರಿಯೆಗಳೇ ಈ ಆಸನಗಳು ಅಂತಕ್ಕಂಥದ್ದನ್ನ ನಮ್ಮ ಮಹಾತ್ಮರು ಹೇಳ್ತಾ ಬಂದಿದ್ರು. ನೋಡ್ರಿ ನೀವೆಲ್ಲ. ಮತ್ತೆ ಈ ಯೋಗಗಳನ್ನ, ಈ ಕ್ರಿಯೆಗಳನ್ನ ನಾವೆಲ್ಲ ಆಸನಗಳನ್ನ ಕಲ್ತೀವಲ್ಲ, ಈ ಆಸನ ಇತ್ತೀಚೆಗೆ ಬಂತನೋ 6000 ವರ್ಷಗಳಿಂದ ಬಂತ ನಾವು ಅನ್ಕೊಂಡಿವಲ್ಲ, ಹೌದು. ಆ ರೀತಿ ಯಾವುದೇ ಮಾನವನಿಂದ ನಿರ್ಮಾಣವಾಗಿರ್ತಕ್ಕಂಥದ್ದಲ್ಲ, ಪ್ರಾಕೃತಿಕವಾಗಿ ಬಂದಿರತಕ್ಕಂಥದ್ದು. ಈಗ ನೋಡ್ರಿ, ನೀವು ಕಾಮನ್ ಆಗಿ ನಿಮ್ಮ ಮನೆಯೊಳಗಡೆ ಎಲ್ಲ ಮನೆಯೊಳಗಡೆ ನಾಯಿಗಳಂತಕ್ಕಂಥದ್ದು ನೋಡ್ರಲ್ಲ, ನಾಯಿ ಅದಾವು, ಬೆಕ್ಕದಾವು ನೋಡಿರಲ್ಲ. ನಾಯಿ ಮಲ್ಕೊಂಡ್ ಎತ್ತಪ್ಪ ಅಂತಂದ್ರ ಕಾಲ್ ಮುಂದೆ ಚಾಚ್ ಹಿಂಗ ಮೈ ಮನಸ್ತತಿ, ಹೌದಲ್ಲ? ತಲೆ ಕೆಳಗ ಕಾಲ್ ಮನಸಿದ್ದಕ್ಕ ಅಧೋಮುಖ ಶ್ವಾನಾಸನ ಅಂತ ಕರೆದ್ವಿ. ತಲೆ ಕೆಳಗ್ ಮಾಡಿ ಕಾಲು ಮಡಚಿದ್ದಕ್ಕೆ ಅಧೋಮುಖ ಶ್ವಾನಾಸನ ಅಂತ ಕರೆದ್ವಿ. ಅದ ಮುಖ ಮೇಲೆ ಎತ್ತಿ ಕೈಕಾಲು ಮಡಿಚಿ ಕೈಕಾಲು ಏನು ಶಡದಿದ್ದಕ್ಕೆ ಏನಂತ ಕೇಳ್ತೀವಿ? ಊರ್ಧ್ವಮುಖ ಶ್ವಾನಾಸನ ಅಂತ ಕರಿತೀವಿ. ಸಂಸ್ಕೃತದೊಳಗೆ ಶ್ವಾನ ಅಂದ್ರೆ ನಾಯಿ. ಆ ನಾಯಿಯನ್ನು ನೋಡ್ಕೊಂಡ್ವಿ ನಾವು ಆ ಥರ ಆಸನಗಳ ಕಲ್ಕೊಳಕ್ ಹೇಳಿದ್ರು. ಇನ್ನು ವೃಕ್ಷಾಸನ ಅಂತ ಕರಿತೀವಿ. ವೃಕ್ಷ ಅಂದ್ರೆ ಹೆಂಗಿರ್ತೈತ್ರಿ? ನೇರವಾಗಿ ನಿಂತಿರ್ತೈತಿ ವೃಕ್ಷ ಅಲ್ಲ, ವೃಕ್ಷಾಸನ ಅಂತ ಕರೆದ್ರು. ಹಿಂಗ ನಮ್ಮ ಮಹಾತ್ಮರು, ನಮ್ಮ ಯೋಗಿಗಳು ಈ ಯೋಗವನ್ನು ಕಲಿಸ್ಕೊಟ್ಟಿರ್ತಕ್ಕಂಥವ್ರು ಪ್ರಕೃತಿಯಿಂದ ಏನೇನು ಬಂತೋ ಅದನ್ನ ಮನುಷ್ಯನಿಗೆ ರೂಢಿಸಿಕೊಳ್ಳಿಕ್ಕೆ ಮಾಡಿಕೊಟ್ರು. ಅದನ್ನ ನಾವು ಯಾರು ಅರ್ಥ ಮಾಡ್ಕೊಂಡಿವಿ, ಯಾರನ್ನ ಕಲ್ತ್ಕೊಂಡಿವಿ, ಅವ್ರ ಆರೋಗ್ಯ ಚೆನ್ನಾಗಿ ಬರ್ತಾ ಹೋಯ್ತು ಅಂತದನ್ನ ಈ ಯೋಗದ ಮೂಲಕ ನಾವು ಅರ್ಥ ಮಾಡ್ಕೊಳ್ತೀವಿ. ಯೋಗ ಅಂದ್ರೆ ಕೇವಲ ಆಸನ ಅಂತ ಅಷ್ಟೇ ಅಲ್ಲ, ಯೋಗದೊಳಗಡೆ ಅಷ್ಟಾಂಗ ಯೋಗಗಳು ಅಂತ ಕರಿತೀವಿ ನಾವು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಕರಿತೀವಿ. ಈ ಅಷ್ಟಾಂಗ ಯೋಗಗಳು ರೂಢಿಸಿಕೊಂಡಾಗ ಯೋಗ ಸಂಪೂರ್ಣವಾಗಿರ್ತಕ್ಕಂಥ ಯೋಗತ್ವವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ಇಂದಿನ ದಿನಗಳಲ್ಲಿ ನಾವೇನಾಗ್ಬಿಟ್ಟಿದ್ದೀವಿ ಅಂದ್ರೆ ಅತ್ಯಂತ ಫಾಸ್ಟ್ ಮುಂದುವರಿತಾ ಇರತಕ್ಕಂಥ ಈ ಒಂದು ಯುಗದೊಳಗಡೆ, ಈ ಮೊಬೈಲ್ ಅಂತಕ್ಕಂಥದ್ದು ಬಂದಿರತಕ್ಕಂಥ ಯುಗದೊಳಗಡೆ ಎಲ್ಲವೂ ಸ್ಪೀಡ್ ಬೇಕಾಗೈತೆ ನಮಗ. ನಾವು ಇವತ್ತ ಬಿತ್ತಿರ್ತಕ್ಕಂಥ ಜೋಳ ಇನ್ನೂ ಒಂದ್ ವಾರದ ತೆನಿ ಕೊಡ್ಬೇಕು ಅನ್ನೋ ಲೆವೆಲ್ ನಾವು ವಿಚಾರ ಮಾಡ್ತಿರ್ತೀವಿ, ಹೌದ್ರಿ? ಒಂದು ನಾವು ಚಾ ಮಾಡ್ಬೇಕಪ್ಪ ಅಂದ್ರೆ ಕನಿಷ್ಠ ಪಕ್ಷ ಒಂದು 10 ನಿಮಿಷ ಟೈಮ್ ಬೇಕಲ್ಲ. ನೀರ್ ಹಾಕಿ, ನೀರು ಕಾಯಿಸಿ, ಅದಕ್ಕೆ ಚಾ ಪುಡಿ ಹಾಕಿ, ಚಾ ಪುಡಿ ಕುದ್ದ ಮೇಲೆ ಅದಕ್ಕೆ ಸಕ್ಕರೆ ಹಾಕಿ, ಹಾಲು ಹಾಕಿ, ಅದು ಕುದ್ದ ಮೇಲೆ ಚಾ ಮಾಡ್ತೀವಿ, ಟೀ ಮಾಡ್ತೀವಿ, ಹೌದಿಲ್ರಿ? ಮತ್ತೆ ಟೀ ಮಾಡಕ್ 10 ನಿಮಿಷ ಟೈಮ್ ಬೇಕಾಗೈತೆ ನಮಗ. ನಮಗ ಹಾಕಿರ್ತಕ್ಕಂಥ ಬಿತ್ತಿರ್ತಕ್ಕಂಥ ಬೀಜ ನಮ್ಗೆ ಒಂದೇ ದಿನದಾಗ ಫಲ ಕೊಡ್ಲಿ, ಎರಡು ದಿನದಾಗ ಫಲ ಕೊಡ್ಲಿ ಅಂತ ನಾವು ಅದು ಸಿಕ್ಕಾಪಟ್ಟೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ, ಕೀಟನಾಶಕಗಳನ್ನ ಹೊಡೆದು ಹೀಗೆ ಮಾಡ್ಕೊಂಡ್ರೆ ಏನಾಗುತ್ತಾ, ಫಲ ಬೇಗನೆ ಸಿಗುತ್ತೆ ನಿಮಗಿಲ್ಲ ಅನ್ನೋದಿಲ್ಲ. ಆದ್ರ ನಾವು ಸ್ಮಶಾನಕ್ಕೆ ಹೋಗ್ತಕ್ಕಂಥ ಟೈಮ್ನು ಬೇಗನೆ ಬರ್ತೈತಿ, ತಿಳಿತಿಲ್ರಿ? ಎಷ್ಟು ಫಾಸ್ಟ್ ಆಗಿ ಬೆಳೆಯಕತ್ತೀವಿ ಅಷ್ಟು ಫಾಸ್ಟ್ ಆಗಿ ಸ್ಮಶಾನಕ್ಕೆ ಹೋಗ್ತಾ ಇದೀವಿ. ಹಾಗಾಗಿ ಇದರಿಂದ ನಾವು ಪಾರಾಗ್ಬೇಕು ಅಂತಂದ್ರೆ ಏನು ನೋಡ್ರಿ, ಹಿಂದಿನ ಕಾಲದೊಳಗಡೆ ನಿಮ್ಮೆಲ್ಲ ಅಜ್ಜ ಅಜ್ಜಿ ಕಾಲದೊಳಗಡೆ ಯಾರಿಗಾದ್ರೂ ಮೊಣಕಾಲು ನೋವು ಅಂತಕ್ಕಂಥದ್ದು ಬಂದಿದ್ದೆ ರೂಢಿ ಉದಾಹರಣೆ ಎಲ್ಲ ಐತನ? ಯಾರಿಗಾದ್ರು ಕ್ಯಾನ್ಸರ್ ಅಂತಕ್ಕಂಥದ್ದು ಬಂದ ಉದಾಹರಣೆ ಎಲ್ಲ ಐತೆ ನಿಮಗ? ಅದೀಗ ನೋಡ್ರಿ, ಪ್ರತಿ ಮನೆಗೆ ಒಂದೊಂದು ಕ್ಯಾನ್ಸರ್ ರೋಗಿ ತಯಾರಾಗ್ಲಿಕ್ಕತ್ತಾನ. ಯಾಕಪ್ಪ ಅಂತಂದ್ರ ಕಲುಷಿತವಾಗಿರ್ತಕ್ಕಂಥ ಗಾಳಿ ಸೇವನೆ ಮಾಡ್ಲಿಕ್ಕತ್ತೀವಿ, ಕಲುಷಿತವಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡ್ಲಿಕ್ಕತ್ತೀವಿ, ಕಲುಷಿತವಾಗಿರ್ತಕ್ಕಂಥ ನೀರನ್ನು ಸೇವನೆ ಮಾಡ್ಲಿಕ್ಕತ್ತೀವಿ. ಹೀಗಾಗಿ ನಮಗ್ ಅರಿವಿಲ್ಲದಂತನ ನಮ್ಮ ದೇಹ ಸ್ಲೋ ಪಾಯ್ಸನ್ ಈಡಾಗ್ಲಿಕ್ಕತ್ತದ. ಸ್ಲೋ ಪಾಯ್ಸನ್. ಈಗ ಪಾಯ್ಸನ್ ತಗೊಂಡ ತಕ್ಷಣ ಆಗಿಂದಾಗ ಹೋಗ್ಬೋದು. ಸ್ಲೋ ಪಾಯ್ಸನ್ ಇದು. ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ನಮ್ಮ ಆಯುಷ್ಯವನ್ನ ಕ್ಷೀಣ ಮಾಡ್ಕೊಳ್ತಾ ಬರ್ತೈತಿ. ಹಾಗಾಗಿ ಇಂಥ ಒಂದು ರಾಸಾಯನಿಕ ದಿನಗಳೊಳಗಡೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಆರೋಗ್ಯವನ್ನು ಪಡ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗ್ಯದ, ನಾವು ಮುಖ್ಯವಾಗಿರ್ತಕ್ಕಂಥ ಆಹಾರ ಮತ್ತು ಮುಖ್ಯವಾಗಿರ್ತಕ್ಕಂಥ ನೀರು ಮತ್ತು ಮುಖ್ಯವಾಗಿರ್ತಕ್ಕಂಥ ಗಾಳಿಯನ್ನ ಕಲುಷಿತ ಮಾಡದೆ ನಾವು ಸಂಸ್ಕಾರ ಕೊಟ್ಟಾಗ, ಆ ಸಂಸ್ಕಾರಯುತವಾಗಿರ್ತಕ್ಕಂಥ ನಮ್ಮ ದೇಹಕ್ಕೆ ಕೊಟ್ಟಾಗ ಮಾತ್ರ ನಾವು ಕೆಲವೊಂದಿಷ್ಟು ವರ್ಷಗಳವರೆಗೆ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದ. ಹಾಗಾಗಿ ಈ ಒಂದು ಫಾಸ್ಟ್ ಯುಗದೊಳಗಡೆ ನಾವೆಲ್ಲವನ್ನೂ ಫಾಸ್ಟ್ ಮಾಡಿದ್ರೆ ಚಿಂತಿಲ್ಲ. ನೋಡ್ರಿ, ನೀವೆಲ್ಲ ಆಗ್ಲೇ ಎಲ್ಲ ತಿಳಿಸಿದ್ರು, ನಿರೂಪಣೆಕಾರ ತಿಳಿಸಿದ್ರು, ಆಮೇಲೆ ಎಲ್ಲ ಮಾತಾಡಿದ್ರು, ಎಲ್ಲ ಮುಖ್ಯ ಅತಿಥಿಗಳು ತಿಳಿಸಿದ್ರು ನಿಮಗೆಲ್ಲ. ನಾವೆಲ್ಲ ದುಡ್ಡು ಕೊಟ್ಟು ಬೇಕಾದ ಖರೀದಿ ಮಾಡಬಹುದು ಜಗತ್ತಿನೊಳಗಡೆ. ದುಡ್ಡು ಕೊಟ್ಟು ಬೆಡ್ ಖರೀದಿಸಬಹುದು, ನಿದ್ರೆ ಖರೀದಿಸಬಹುದೇ ಅಂತ ಕೇಳ್ತಾರ. ನಾವು ದುಡ್ಡು ಕೊಟ್ಟು ದಪ್ಪನಾಗಿರ್ತಕ್ಕಂಥ ಹಾಸಿಗೆ ತೆಗೆದುಕೊಂಬಂದು ಮಲ್ಕೋಬಹುದು, ಆ ನಿದ್ದೆ ಬರುತ್ತಾನ? ಕೆಲವೊಂದಿಷ್ಟು ಮಂದಿ ನಿದ್ದೆ ಬರಲ್ಲ, ನಿದ್ದೆ ಗುಳಿಗೆ ತಗೊಂಡ್ ಮಲ್ಕೋತಾರೆ ದಿನ. ನಿದ್ದೆ ಬರುವಲ್ಲ ಡಾಕ್ಟರ್ ತಾವ್ ಹೋಗ್ತಾರೆ, ನಿದ್ದೆ ಗುಳಿಗೆ ತಗೊಂತಾರ ಮಲ್ಕೊಂತಾರೆ. ಯಾವ ಕಾರಣಕ್ಕಾಗಿ? ನಾವು ಫಾಸ್ಟ್ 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 ಅಂತ ನಮಗೆ ಅರಿವಿಲ್ಲದಂತನ ನಮ್ಮನ್ನ ನಾವು ಏನೋ ನರಕಕ್ಕೆ ದುಡ್ಕೊಳ್ತಾ ಇರ್ತಕ್ಕಂಥ ಕಾರಣಕ್ಕಾಗಿ. ದುಡ್ಡು ಕಾಸು ಕೊಟ್ಟು ನಾವು ಕಾಳು ತರಬಹುದು, ಹಸಿವು ತರ್ಲಿಕ್ಕೆ ಸಾಧ್ಯ ಐತನ? ಹಸಿವು ತರಕ್ ಬರ್ತಾನ? ದುಡ್ಡು ಕೊಟ್ಟು ನೀವು ಬೇಕಾದ ಫುಡ್ ತಗೋಬಹುದು, ಹೌದಾ? ಫೈವ್ ಸ್ಟಾರ್ ಹೋಟೆಲ್ನಾಗೂ ಆಹಾರ ತೆಗೆದುಕೊಂಡು ಬರ್ಬೋದು. ಆದ್ರೆ ಉಣ್ಣಾಕ ಹಸಿವಾಗಿಲ್ಲ ಅಂದ್ರ ಅದರಿಂದ ಪ್ರಯೋಜನ ಐತನ? ಇಲ್ಲಲ್ಲ. ಹಂಗ ಕಾಸು ಕೊಟ್ಟು ನಾವು ಮಾತ್ರೆ ಖರೀದಿಸಬಹುದು, ಆರೋಗ್ಯ ಖರೀದಿಸಬಹುದೇ ಅಂತಕ್ಕಂಥ ಮಾತನ್ನು ಕೇಳ್ತಾರೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರ, ದುಡ್ಡನ್ನು ಗಳಿಸ್ತಕ್ಕಂಥ ಶಕ್ತಿ ನಮ್ ತಾಕೈತಿ, ಆದ್ರೆ ಆರೋಗ್ಯ ಉಳಿಸ್ಕೊಳ್ತಕ್ಕಂಥ ಶಕ್ತಿ ನಮ್ ತಾಕ ಕಡಿಮೆ ಅದ. ಹಾಗಾಗಿ ಆ ಭಗವಂತ ಕೊಟ್ಟಿರ್ತಕ್ಕಂಥ ಆಯುಷ್ಯವನ್ನ ನಾವು ಪೂರ್ಣವಾಗಿ ಸಂಪೂರ್ಣವಾಗಿ ಅನುಭವಿಸಬೇಕು ಅಂತಂದು ಕೇಳಿದ್ರ ಸಾತ್ವಿಕವಾಗಿರ್ತಕ್ಕಂಥ ಬದುಕನ್ನು ನಾವು ನಡೆಸಿದಾಗ ಮಾತ್ರ ಇದು ಸಾಧ್ಯವಾಗ್ತದ. ನಾವು ಭೋಗ ಜೀವನ ನಡೆಸೋದ್ರಿಂದ ನಮ್ಮ ಯೋಗ ಜೀವನ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ ಎಂಬಂತಹದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದ. ಹಾಗಾಗಿ ತಮ್ಮೆಲ್ಲ ತಿಳಿಸ್ತಕ್ಕಂಥದ್ದು ಇಷ್ಟೇ. ಈ ಕೊಟ್ಟೂರು ಸ್ವಾಮಿ ಮಠದಲ್ಲಿ ನಾವು ಈ ವರ್ಷ ಯೋಗ ದಿನಾಚರಣೆಯನ್ನು ಇಲ್ಲೇ ಮಠದಾಗ ಮಾಡುವಂತಂದು ಕಾರ್ಯಕರ್ತರಿಗೆ ತಿಳಿಸಿದಾಗ ಎಲ್ಲರೂ ಸ್ಪಂದನೆ ಮಾಡಿಕೊಂಡು ಈ ನಮ್ಮ ಕೊಟ್ಟೂರು ಸ್ವಾಮಿ ಮಠದ ಅಂಗಳದಲ್ಲಿನ ಮಾಡೋಣ. ಯಾಕಪ್ಪ, ತಪಸ್ವಿಗಳ ಗದ್ದಿಗೆ ಐತಿಲ್ಲೇ, ಆ ತಪಸ್ವಿಗಳ ಆಶೀರ್ವಾದನೂ ನಿಮ್ಗೆ ಆಗ್ಬೇಕು ಮತ್ತು ಆ ಯೋಗ ಮಾಡಿರ್ತಕ್ಕಂಥ ಕ್ರಿಯೆನೂ ನಿಮ್ಗೆ ದೊರಕಬೇಕು ಅಂತಕ್ಕಂಥ ಒಂದು ಕಾರಣ ಇಟ್ಟುಕೊಂಡು ನಾವೆಲ್ಲ ಹೇಳಿದಾಗ ನಮ್ಮೆಲ್ಲ ಕಾರ್ಯಕರ್ತರು ಕೂಡ್ಕೊಂಡು 3 ದಿನಗಳಿಂದ ಇದೆಲ್ಲ ಚಟುವಟಿಕೆಗಳನ್ನು ಮಾಡಿದ್ರು. ಆದ್ರೆ ನಾವಿದನ್ನ ಮೊದಲ 15-20 ದಿನ ಮೊದಲ ಯೋಜನೆ ಹಾಕೊಂಡಿದ್ದು ಇನ್ನೂ ಶಿಸ್ತುಬದ್ಧವಾಗಿ ಮಾಡ್ಲಿಕ್ಕೆ ಅನುಕೂಲ ಆಗ್ತಿತ್ತು. ತುರಾತುರಿ ಒಳಗಡೆ 3-4 ದಿನದಾಗ ಮಾಡಿದ್ದೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮೆಲ್ಲ ಅಧಿಕಾರಿಗಳು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು ಸಹಿತ ಇಷ್ಟ್ ಚೆನ್ನಾಗಿ ಸ್ಪಂದನೆ ಮಾಡಿಕೊಂಡು ದೊಡ್ಡ ಮಟ್ಟದೊಳಗಡೆ ಈ ಒಂದು ಯೋಗ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಈ ಮಠದಲ್ಲಿ ಮಾಡ್ಕೊಳ್ತಾ ಹೋಗೋಣ ಎಂಬಂತಹ ಮಾತನ್ನು ಹೇಳ್ತಾ, ಅದಕ್ಕೆ ನಮ್ಮೆಲ್ಲ ಅಧಿಕಾರಿಗಳ ಸ್ಪಂದನೆನೂ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಇಂದಿನ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ನಮ್ಮ ಕುರುಗೋಡು ನಗರದ ಸರ್ವ ಅಧಿಕಾರಿ ಬಳಗದವರೇ, ತಮ್ಮೆಲ್ಲರಿಗೂ ಸಹಿತ ಆ ಕೊಟ್ಟೂರೇಶನ ಆಶೀರ್ವಾದ ಸದಾಕಾಲ ಇದ್ದು ತಮ್ಮ ದೊರೆತಿರ್ತಕ್ಕಂಥ ಅಧಿಕಾರಿಗಳು ಇನ್ನೂ ಉನ್ನತ ಮಟ್ಟಕ್ಕೆ ತಾವೆಲ್ಲ ಬೆಳಿಬೇಕು ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ಈ ಒಂದು ಯೋಗಾಭ್ಯಾಸ ಮಾಡಿಸಿರ್ತಕ್ಕಂಥ ಎಲ್ಲ ಯೋಗಪಟುಗಳಿಗೂ ಸಹಿತ ಕೊಟ್ಟೂರೇಶನ ಆಶೀರ್ವಾದ ಇರಲಿ. ಈ ಒಂದು ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸಿಕೊಡಲು ಬಂದಿರತಕ್ಕಂಥ ನಮ್ಮ ನಿರೂಪಣೆಕಾರರಿಗೂ ಮತ್ತು ಈ ಕಾರ್ಯಕ್ರಮವನ್ನ ನಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಎಲ್ಲ ಪ್ರತಿಬಿಂಬಿಸ್ತಾ ಇರತಕ್ಕಂಥ ಮಾಧ್ಯಮ ವರ್ಗದವರೇ ಹಾಗೂ ಇಂದಿನ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಚಾನಲ್ ಅಂಬರೀಷ್ ಅವರು, ಅವ್ರು ಕೊಟ್ಟೂರು ಸ್ವಾಮಿ ಮಠದಾಗ ಅಷ್ಟೇ ಅಲ್ಲ, ನಮ್ಮ ಕುರುಗೋಡು ನಗರದಾಗಲ್ಲ, ಸುತ್ತಮುತ್ತಲು ಯಾವುದೇ ಗ್ರಾಮಗಳಲ್ಲಿ ಆಗಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ನಡೀತಾವಪ್ಪ ಅಂತಂದ್ರೆ ಅವ್ರು ತಮ್ಮದೊಂದು ಹಸ್ತ ಸೇವೆ ಇರ್ಲಿ ಅಂತಂದು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಅವರು. ಅವ್ರು ಇಂದಿನ ದಾಸೋಹ ಸೇವೆ ವಹಿಸಿಕೊಂಡಿದ್ದಾರೆ. ಅವ್ರ ಮೇಲೂ ಮತ್ತು ಅವ್ರ ಮನೆತನದ ಮೇಲೂ ಕೊಟ್ಟೂರೇಶನ ಆಶೀರ್ವಾದ ಸದಾಕಾಲ ಇರ್ಲಿ ಎಂಬಂತಹ ಮಾತನ್ನು ಹೇಳ್ತಾ, ಈ ಒಂದು ಯೋಗಾಸನ ಮಾಡಲಿಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ಆ ಜಗದ್ಗುರು ಕೊಟ್ಟೂರೇಶ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಿಮ್ಮೆಲ್ಲ ಯೋಗದಿಂದ ನಿಮ್ಮ ರೋಗವನ್ನು ಮುಕ್ತ ಮಾಡಲಿ ಎಂಬಂತಹ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಿಗೆ ತಿಳಿಸ್ತಾ, 3-4 ದಿನಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಚು ತಪ್ಪದೆ, ಹಿಂದು ಮುಂದೆ ನೋಡದೆ, ಹಗಲು ರಾತ್ರಿ ಅನ್ನದೇ ಬಂದು ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸೇವಾ ಕಾರ್ಯಕರ್ತರೇ, ತಮ್ಮೆಲ್ಲರ ಮೇಲೂ ಸಹಿತ ಕೊಟ್ಟೂರೇಶನ ಆಶೀರ್ವಾದ ಇರಲಿ ಎಂಬಂತಹ ಮಾತನ್ನು ಹೇಳ್ತಾ, ಇನ್ನೊಂದು ವಿಶೇಷ ಸೂಚನೆ ಏನು ಅಂತಂದ್ರ, ಮುಂಬರುವ ದಿನಗಳಲ್ಲಿ ಪ್ರತಿ ಹುಣ್ಣಿಮೆಗೂ ಸಹಿತ ನಮ್ಮ ಕೊಟ್ಟೂರೇಶನ ಮಠದೊಳಗಡೆ ಮಾಸಿಕ ಶಿವಾನುಭವ ಸಂವಾದ ಕಾರ್ಯಕ್ರಮ ಮಾಡಬೇಕಂತಂದು ಗುರುಗಳು ಅಪ್ಪಣೆ ಮಾಡಿದ್ದಾರೆ, ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಹಾಗಾಗಿ ಪ್ರತಿ ಹುಣ್ಣಿಮೆ ದಿನ, ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆಯಿಂದ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿವಿ. ಹಾಗಾಗಿ ಪ್ರತಿ ಹುಣ್ಣಿಮೆಗೂ ಸಹಿತ ಒಂದು ವಿಷಯ ಇರ್ತದೆ, ಆಧ್ಯಾತ್ಮ ವಿಷಯ ಇರ್ತತಿ. ಆ ವಿಷಯಕ್ಕೆ ಒಬ್ಬ ಉಪನ್ಯಾಸಕರು ಇರ್ತಾರೆ. ಬಂದು ಸಾಯಂಕಾಲ 6:30ರಿಂದ 7:30ವರೆಗೂ ದಿನ ಪ್ರತಿ ಹುಣ್ಣಿಮೆಗೆ ಒಂದು ತಾಸು ಮಾತ್ರ ಆಧ್ಯಾತ್ಮ ಕಾರ್ಯಕ್ರಮ ಇಟ್ಕೊಳ್ಳಲಾಗ್ತದ. ಹಾಗಾಗಿ ಎಲ್ಲಾ ಸದ್ಭಕ್ತರು ಈ ಒಂದು ಕೊಟ್ಟೂರೇಶನ ಅಂಗಳಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರಸಾದ ವ್ಯವಸ್ಥೆ ಇರ್ತೈತಿ, ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಪುನೀತರಾಗಬೇಕು ಎಂಬಂತಹ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ತಮಗೆಲ್ಲ ಹೇಳ್ತಕ್ಕಂಥ ಕೊನೆಯ ಮಾತು ಒಂದ, ಎಲ್ಲರೂ ಯೋಗಾಭ್ಯಾಸ ಮಾಡಿದ್ದೀರಿ, ಚೆನ್ನಾಗಿ ಮನೆಗೆ ಹೋದ್ಮೇಲೆ ಕುಡೀರಿ ಟೀ ಕಾಫಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಬರ್ತೈತಿ BP, ನಿಮ್ಮ ಕಷ್ಟ ನಷ್ಟಗಳಿಗೆಲ್ಲ ಊದಿ ಪಿಪಿ, ಏನೇ ಬರಲಿ ಕೊಟ್ಟೂರೇಶನಿನ್ನ ದಯೆಯೊಂದಿರಲಿ ಎಂದು ಬದುಕಿ ಬಿ ಹ್ಯಾಪಿ ಎಂಬಂತಹ ಮಾತನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿಗಳು.